ನಮಸ್ತೆ ವೀಕ್ಷಕರೇ, ಹನ್ನೊಂದನೇ ತಾರೀಕು ಮೋಕ್ಷದ ಏಕಾದಶಿ ಇದೆ ಮತ್ತು ಗೀತಾ ಜಯಂತಿ ಕೂಡ ಇದೆ. ಬುಧವಾರ ಗೀತಾ ಜಯಂತಿ. ಎಲ್ಲರೂ ಯಾರ್ಯಾರ ಮನೇಲಿ ಭಗವದ್ಗೀತೆ ಇಟ್ಕೊಂಡಿದ್ದೀರಾ ಅವರೆಲ್ಲ ಗೀತೆನ ಯಾವುದಾದ್ರೂ ಅಧ್ಯಾಯವನ್ನು ಪಾರಾಯಣ ಮಾಡಿ. ಎಲ್ಲರೂ ಪ್ರತಿಯೊಬ್ಬರ ಮನೆಯಲ್ಲೂ ಭಗವದ್ಗೀತೆ ಇದ್ದರೆ ಇರಬೇಕು. ಅದನ್ನು ನೀವು ಡೈಲಿ ಹಾಗೆ ಇಡೋ ಹಾಗಿಲ್ಲ, ಅದರಲ್ಲಿ ನೀವು ಡೈಲಿ ಒಂದು ಪೇಜ್ ಆದರೂ ನೀವು ಪಾರಾಯಣ ಮಾಡಬೇಕು. ಅದರಲ್ಲಿ ಅದರಲ್ಲಿ ನಿಮಗೆ ಎಲ್ಲ ಒಂದು ಸಲ್ಯೂಷನ್ ಕೂಡ ಸಿಗುತ್ತೆ. ನಿಮ್ಮ ಲೈಫಲ್ಲಿ ಏನು ನಿಮಗೆ ಬೇಕು ಅಂತ ಸಲ್ಯೂಷನ್ ಎಲ್ಲ ಅದರಲ್ಲಿ ನಿಮಗೆ ಸಿಗುತ್ತೆ. ಭಗವದ್ಗೀತಾಲಿ ಇರುವಂಥದ್ದೆಲ್ಲ ನೀವು ಪಾರಾಯಣ ಮಾಡ್ತಾ ಮಾಡ್ತಾ ಬಂದರೆ ನಿಮ್ಮ ಲೈಫು ಒಂದು ಹಂತಕ್ಕೆ ಬರುತ್ತೆ. ಅಂದರೆ ನಿಮಗೇನು ಗೊತ್ತಿರಲ್ಲ ಅದೆಲ್ಲ ಅದರಲ್ಲಿ ತಿಳುವಳಿಕೆ ಆಗತ್ತೆ. ಅದರಲ್ಲಿ ಕೆಲವೊಂದು ಶ್ಲೋಕಗಳಿದೆ, ಅದೆಲ್ಲ ನೀವು ತಿಳ್ಕೊಂಡ್ರೆ ಬಹಳ ನಿಮ್ಮ ಲೈಫಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀರಾ. ಮತ್ತು ನಿಮಗೆ ಯಾವ ತಪ್ಪು ನೀವು ಮಾಡೋದಿಲ್ಲ. ಗೀತೆನ ಓದೋಕ್ಕೆ ಶುರು ಮಾಡಿದ್ರೆ ನೀವು ಯಾವ ತಪ್ಪು ಮಾಡೋದಿಲ್ಲ, ಯಾರಿಗೇನು ಅನ್ನೋದಿಲ್ಲ, ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ. ಯಾರಾದರೂ ನಿಮಗೆ ಕೆಟ್ಟದ್ದು ಬಯಸಿದ್ರು ಅವರಿಗೆ ಒಂದು ನಿಮ್ಮ ನೀವು ಗೀತೆ ಓದೋದ್ರಿಂದ ಅವರಿಗೆ ಒಂದು ಅನುಭವ ಆಗತ್ತೆ. ಗುರುವಾಯೂರ್ ಏಕಾದಶಿ ಮತ್ತು ಮೋಕ್ಷದ ಏಕಾದಶಿ ಹನ್ನೊಂದನೇ ತಾರೀಕು ಗೀತಾ ಜಯಂತಿ, ಇಷ್ಟೆಲ್ಲ ವಿಶೇಷ ಇದೆ ಆ ದಿನ. ಮೋಕ್ಷದ ಏಕಾದಶಿ ದಿನ ನೀವೆಲ್ಲರೂ ವಿಶೇಷವಾಗಿ ಆಚರಣೆ ಮಾಡೋತಕ್ಕಂಥದ್ದು. ಬೆಳಗ್ಗೆನೇ ಬೇಗ ಎದ್ದೇಳಿ, ಎದ್ದುಬಿಟ್ಟು ನಿಮ್ಮ ಮನೆಯೆಲ್ಲ ಶುಚಿಭೂತವಾಗಿ ಮಾಡಿಕೊಂಡು ಗೋಮಯ ಹಾಕ್ಕೊಂಡು ಆ ದಿನ ನೋಡಿ, ಈ ಮಾರ್ಗಶಿರ ಮಾಸ ಶುಕ್ಲ ಪಕ್ಷದಲ್ಲಿ ಬರುವಂಥದ್ದು ಮೋಕ್ಷದ ಏಕಾದಶಿಲಿ ನೀವೆಲ್ಲರೂ ಕೃಷ್ಣನ ಆರಾಧನೆ ಹಾಗೂ ವಿಷ್ಣು ಪ್ರಭುವಿನ ಒಂದು ನಿಮ್ಮ ಮನೇಲಿ ವಿಗ್ರಹ ಇದ್ದರೆ ಅದಕ್ಕೆ ಆರಾಧನೆ ಮಾಡಬೇಕು. ತುಳಸಿ ಎಲ್ಲ ಶೇಖರಣೆ ಮಾಡಿ ಇಟ್ಕೊಳ್ಳಿ. ತುಳಸಿ ಹಾರ ತಂದು ಅದಕ್ಕೆ ಅರ್ಪಿಸಿ ತುಳಸಿ ಅರ್ಚನೆ ಮಾಡಬೇಕು. ಮತ್ತು ಪಂಚಾಮೃತ ಅಭಿಷೇಕ ಕೂಡ ಮಾಡ್ಕೋಬೇಕು ನೀವು ಅವತ್ತು. ಅಭಿಷೇಕ ಅಂದರೆ ತುಂಬ ಪ್ರಿಯ ಪ್ರಭು ವಿಷ್ಣು, ಮತ್ತು ಅಲಂಕಾರ ಪ್ರಿಯ ಕೂಡ. ಇಷ್ಟೆಲ್ಲ ಮಾಡಿಕೊಂಡು ನೀವು ನೈವೇದ್ಯಕ್ಕೆ ಸಜ್ಜಿಗೆನ ತಯಾರು ಮಾಡ್ಕೊಳ್ಳಿ, ಸಜ್ಜಿಗೆನ ಅರ್ಪಿಸಿ. ನಾನು ಮೋಕ್ಷದ ಏಕಾದಶಿ ಗುರುವಾಯೂರ್ ಏಕಾದಶಿನ ನಿಮಗೆ ತಿಳಿಸ್ಕೊಡ್ತೀನಿ. ಮೋಕ್ಷದ ಏಕಾದಶಿ ಬಂದು ಡಿಸೆಂಬರ್ ಹನ್ನೊಂದನೇ ತಾರೀಕು. ಹನ್ನೊಂದನೇ ತಾರೀಕು ಗೀತಾ ಜಯಂತಿ, ಮೋಕ್ಷದ ಏಕಾದಶಿ, ಗುರುವಾಯೂರ್ ಏಕಾದಶಿ.
ಇದೆ. ಹೀಗೆ ಏನು ಮಾಡಬೇಕು ಅಂತ ನಾನು ಆವಾಗಲೇ ಹೇಳಿದ್ದೀನಲ್ಲ ವೀಕ್ಷಕರೇ. ಸ್ಟಾರ್ಟಿಂಗು ವಿಷ್ಣು ಸಹಸ್ರನಾಮ ಕೇಳಬೇಕು ಅವತ್ತು. ನೀವೆಲ್ಲ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಸಂಜೆಗೆ ವಿಷ್ಣು ಸಹಸ್ರನಾಮನ ಒಂದು ಸಿ ಡಿಲೋ ಫೋನಲ್ಲಿ ಏನಾದ್ರೂ ಹಾಕಿ ಅದನ್ನು ಕೇಳೋ ಅಂಥದ್ದು ಮಾಡಬೇಕು ನೀವು. ತುಂಬಾ ವಿಶೇಷವಾಗಿರುವಂಥ ದಿನ ಇದು. ಅಂದರೆ ನೀವು ಏನು ಕೇಳ್ಕೊತೀರೋ, ಏನು ಸಂಕಲ್ಪ ಮಾಡ್ಕೋತೀರೋ, ಅವತ್ತು ಏನೆಲ್ಲ ಮಾಡ್ತೀರೋ ಅದೆಲ್ಲ ನಿಮಗೆ ಬೆನಿಫಿಟ್ಟೆ. ಅಂದರೆ ತುಂಬ ವಿಶೇಷ. ಅಂದರೆ ನೀವು ಏನು ಕೇಳ್ಕೊತೀರೋ ಅದನ್ನು ಸಾಧನೆ ಆಗುತ್ತೆ ಅವತ್ತು. ಅವತ್ತಿನ ದಿನ ನೀವು ಮಂತ್ರ ಉಚ್ಚಾರಣೆ, ಕೃಷ್ಣನ ಮಂತ್ರ ಉಚ್ಚಾರಣೆ ಎಲ್ಲ ನಾನು ಕೊಡ್ತೀನಿ ಅದನ್ನ ಹೇಳಿ. ಇದು ಶುಕ್ಲ ಪಕ್ಷ ತಿಥಿ ಬಿದ್ದಿದೆ, ಏಕಾದಶಿ ತಿಥಿ ಶುಕ್ಲ ಪಕ್ಷದಲ್ಲಿ ಬಿದ್ದಿದೆ, ಮೋಕ್ಷದ ಏಕಾದಶಿ. ಅವತ್ತಿನ ದಿನ ನೀವು ಉಪವಾಸ ಮಾಡಬೇಕು. ಉಪವಾಸ ಮಾಡೋಕ್ಕಾಗದೇ ಇದ್ದವರು ಫಾಸ್ಟಿಂಗ್ ಫುಡ್ ಏನಿರುತ್ತೆ ಅದನ್ನು ತಗೊಳ್ಬೋದು. ಏಕೆ ಅಂದರೆ ಕೆಲವರು ಡಯಾಬಿಟಿಕ್ಸ್ ಎಲ್ಲ ಇರುತ್ತೆ, ಹುಷಾರಿಲ್ಲದೆ ಇರೋರು, ವಯಸ್ಸಾಗಿರೋರು, ಅವರೆಲ್ಲ ಹಾಲು, ಲೈಟಾಗಿ ಏನಾದರೂ ಅವಲಕ್ಕಿ ಆ ಥರ ತೊಗೋಬೋದು. ಬನಾನಾ, ಆ್ಯಪಲ್ಲು, ಜ್ಯೂಸು ಈ ರೀತಿ ಏನಾದರೂ ನೀವು ತೊಗೊಳ್ಬೋದು. ಮತ್ತು ಮೋಕ್ಷದ ಏಕಾದಶಿಯ ತಿಥಿ ಸ್ಟಾರ್ಟ್ ಆಗೋದು ಹನ್ನೊಂದನೇ ತಾರೀಕು ಮೂರು ನಲವತ್ತೆರಡು ಮಧ್ಯರಾತ್ರಿ. ಮತ್ತು ಈ ತಿಥಿ ಎಂಡ್ ಆಗೋದು ಬಂದು ಹನ್ನೆರಡನೇ ತಾರೀಕು ಒಂದು ಹತ್ತಕ್ಕೆ ಮಧ್ಯರಾತ್ರಿ. ಪಾರಾಯಣ ಟೈಮ್ ಬಂದುಬಿಟ್ಟು ಹನ್ನೆರಡನೇ ತಾರೀಕು ಏಳು ನಾಲ್ಕು ಎ ಎಮ್ ಬೆಳಗ್ಗೆಯಿಂದ ಒಂಬತ್ತು ಹತ್ತು ಎ ಎಮ್ ಬೆಳಗ್ಗೆ ಪಾರಾಯಣ ಟೈಮು. ಅವತ್ತಿನ ದಿನ ದ್ವಾದಶಿ ಎಂಡಾಗಿ ಎಂಡ್ ಮೂಮೆಂಟಲ್ಲಿರುತ್ತೆ. ಅದರಿಂದ ನೀವು ಹತ್ತುವರೆಗೆ ದ್ವಾದಶಿ ಎಂಡಾಗತ್ತೆ, ಆವಾಗ ನೀವು ಪಾರಾಯಣ ಮಾಡ್ಕೋಬೋದು. ಇಪ್ಪತ್ತ ನಾಲ್ಕು ಏಕಾದಶಿಲಿದೆ ಒಂದು ವರ್ಷಕ್ಕೆ. ಅದು ಏಕಾದಶಿ ಆ ತಿಂಗಳಿಗೆ ಎರಡು ಬಾರಿ ಬರುತ್ತೆ. ಅದು ಶುಕ್ಲ ಪಕ್ಷದಲ್ಲಿ ಬರುವಂಥದ್ದು, ಕೃಷ್ಣ ಪಕ್ಷದಲ್ಲಿ ಬರುವಂಥದ್ದು. ಇದು ಮೋಕ್ಷದ ಏಕಾದಶಿ. ಇದು ಮೋಕ್ಷದ ಏಕಾದಶಿ ಬಂದು ಮಾರ್ಗಶಿರ ಶುಕ್ಲ ಪಕ್ಷದಲ್ಲಿ ಬರುವಂಥದ್ದು. ಮತ್ತು ಪ್ರತಿಯೊಂದು ಆತ್ಮಕ್ಕೆ ಹುಟ್ಟು ಸಾವಿನ ಚಕ್ರ. ಮೋಕ್ಷದ ಏಕಾದಶಿ ನೀವು ಪ್ರತಿಯೊಂದು ಏಕಾದಶಿ ಕೂಡ ಮಾಡಿ. ಮೋಕ್ಷದ ಏಕಾದಶಿನೂ ಮಾಡೋದ್ರಿಂದ ನಿಮಗೆ ಎಲ್ಲ ಗೋಲನ್ನು ನೀವು ಅಚೀವ್ ಮಾಡ್ತೀರಾ ಏಕಾದಶಿ ಮಾಡೋದ್ರಿಂದ. ಮತ್ತು ಪ್ರತಿಯೊಬ್ಬ ಮನುಷ್ಯನೂ ಏಕಾದಶಿ ಮಾಡೋದ್ರಿಂದ ಪ್ರಾಸ್ಪೆರಿಟಿ ಸಿಗುತ್ತೆ, ಗೋಲ್ ಅಚೀವ್ ಮಾಡ್ತಾನೆ. ನಿಮ್ಮ ಜೀವನದಲ್ಲಿ ಎಲ್ಲ ಡಿಸೈರ್ನ ಫುಲ್ಫಿಲ್ ಮಾಡ್ಕೊತೀರ ಏಕಾದಶಿ ಮಾಡೋದ್ರಿಂದ. ಆಮೇಲೆ ದೇವರು ನಿಮಗೆ ಆಶೀರ್ವಾದ ಕೊಡುತ್ತೆ. ಪ್ರತಿಯೊಂದು ಏನೇ ನಿಮ್ಮ ಡಿಸೈರ್ ಇರುತ್ತೆ, ಅಂದರೆ ನಿಮ್ಮ ಆಕಾಂಕ್ಷೆ ಏನಿರುತ್ತೆ ಅದೆಲ್ಲ ನಿಮಗೆ ಸಕ್ಸಸ್ ಆಗುತ್ತೆ.
ನೀವು ಎಲ್ಲರೂ ಯಾರು ಉಪವಾಸ ಮಾಡಿ ಆಚರಣೆ ಮಾಡ್ತೀರಾ, ಭಕ್ತಿ ಶ್ರದ್ಧೆ ಯಾರು ಕೊಡ್ತೀರಾ ಏಕಾದಶಿ ದಿನ ಪ್ರಭು ವಿಷ್ಣುಗೆ, ಅವರೆಲ್ಲ ವೈಕಣ್ ವೈಕುಂಠ ಲಾರ್ಡ್ ವಿಷ್ಣು ಇರುವಂಥ ವೈಕುಂಠ ಧಾಮಕ್ಕೆ ಸೇರ್ತೀರ. ಅದರಿಂದ ಪ್ರತಿಯೊಂದು ಏಕಾದಶಿ ನೀವು ಆಚರಣೆ ಮಾಡಿ ಅಂತ ನಾನು ಹೇಳ್ತಾ ಇರೋವಂಥದ್ದು. ನಾನು ಆವಾಗಲೇ ಹೇಳ್ದಂಗೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳಿ. ಬೆಳಗ್ಗೆನೇ ಬೇಗ ಎದ್ದು ಮತ್ತು ವಿಷ್ಣುವಿನ ಫೋಟೋ ಆಗಲಿ, ವಿಗ್ರಹ ಆಗಲಿ, ಅಥವಾ ಕೃಷ್ಣನ ಫೋಟೋ ಆಗಲಿ, ಲಡ್ಡು ಗೋಪಾಲಜಿ ಕೃಷ್ಣನ ಆಗಲಿ, ಯಾವುದಾದ್ರೂ ಸರಿ ನೀವು ತಗೊಂಡು ಅದಕ್ಕೆ ಅಭಿಷೇಕ ಮಾಡಿ, ಪಂಚಾಮೃತ ಅಭಿಷೇಕ ಕೂಡ ಮಾಡಿ. ಯಾವುದೂ ಇಲ್ಲ ಅಂದರೆ ನೀವು ಫೋನಲ್ಲೇ ಒಂದು ಫೋಟೋನ ಇದು ಮಾಡಿಕೊಂಡು ಕ್ಲಿಕ್ ಮಾಡಿಕೊಂಡು ಅದನ್ನು ನೀವು ಪ್ರಿಂಟ್ ಹಾಕಿಸ್ಕೊಂಡು ಅದಕ್ಕೆ ನೀವು ಅದ್ರ ಜೊತೆ ಶ್ರೀ ಯಂತ್ರ ಇಡಬೇಕು. ನೀವು ಶ್ರೀಯಂತ್ರದ ಜೊತೆ ಫೋಟೋ ಇಡೋದ್ರಿಂದ ನಿಮಗೆ ಅಧಿಕ ಒಂದು ಎಲ್ಲ ಸಮಸ್ಯೆಯಿಂದ ಹೊರಬರ್ತೀರಾ. ಮತ್ತು ದೀಪ ಹಚ್ಚಿ ನೀವು ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಬೇಕು. ಮತ್ತು ತುಳಸಿನ ಅರ್ಪಣೆ ಮಾಡಬೇಕು ವಿಗ್ರಹಕ್ಕೆ. ಅವತ್ತಿನ ದಿನ ನೀವು ನಾನಾ ವಿಧವಾದ ಹೂವನ್ನು ಹೂವನ್ನು ಕೂಡ ಹಾಕ್ಬೋದು. ಹೂವಿನ ಪ್ರಿಯ ವಿಷ್ಣು. ಆಮೇಲೆ ಹಣ್ಣುಗಳು, ವಿಷ್ಣುಗೆ ಪ್ರಿಯವಾದ ಪಾನ್ ಬೀಡ, ಬೀಡಕ್ಕೆ ಲವಂಗ ಹಾಕಬೇಕು, ಏಲಕ್ಕಿ ಹಾಕಬೇಕು. ಇದು ಸುಪಾರಿ ಥರ ಮಾಡಿ ಕೃಷ್ಣನ ಮುಂದೆ ಇಡಬೇಕು ನೀವು. ಆಮೇಲೆ ವಿಷ್ಣುದು ನಾಮಗಳು ಯಾವುದಿದೆ ಅದೆಲ್ಲ ನೀವು ಹೇಳೋ ಅಂಥದ್ದು. ಆವಾಗಲೇ ಹೇಳ್ದಾಗೆ ನಾನು ವಿಷ್ಣು ಸಹಸ್ರನಾಮನ ರಿಸೆಕ್ಟ್ ಮಾಡಿ ವಿಷ್ಣು ಬ್ಲೆಸ್ಸಿಂಗ್ಸ್ ಆಶೀರ್ವಾದ ಸಿಗುತ್ತೆ ನಿಮಗೆ. ಮತ್ತು ಬ್ರೇಕ್ ನೀವು ಅವತ್ತೇನು ತಿನ್ನೋ ಹಾಗಿಲ್ಲ. ಫಾಸ್ಟ್ ಇರ್ ಫಾಸ್ಟಿಂಗಲ್ಲಿ ಇರ್ತೀರಂದರೆ ಉಪವಾಸ ಇರ್ತೀರ ನೀವು. ಹಣ್ಣು ತಿನ್ಬೋದು, ಹೆಲ್ತಿ ಡ್ರಿಂಕ್ಸ್ ಏನಾದರೂ ತೊಗೊಳ್ಳಿ, ಆರೋಗ್ಯಕರವಾದ ಒಂದು ಜ್ಯೂಸನ್ನು ನೀವು ತೊಗೊಬೋದು, ಅಥವಾ ಎಳ್ನೀರನ್ನ ಕುಡಿಬೋದು ನೀವು. ಮತ್ತು ಮಂತ್ರ ನೋಡಿ ಹೇಳ್ತೀನಿ. ಇದನ್ನು ನೀವು ನೂರ ಎಂಟು ಬಾರಿ ಈ ನಾಲ್ಕು ಮಂತ್ರನೂ ಹೇಳಿದ್ರು ಒಳ್ಳೆಯದೇ. ನೀವು ಇದರಲ್ಲಿ ಯಾವುದಾದ್ರೂ ಹೇಳ್ಕೊಬೋದು, ಅದು ನಿಮ್ಮ ಇಚ್ಛೆಗೆ ಅನುಸಾರ. ತುಳಸಿಯ ಅರ್ಚನೆ ಮಾಡಿ ಇದನ್ನು ಹೇಳಬೇಕಾದ್ರೆ ಮೊದಲನೆಯ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಎರಡನೆಯದು ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕೀವಲ್ಲಭಂ. ಮೂರನೆಯದು ಹರೇ ರಾಮ್ ಹರೇ ರಾಮ್ ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇದು ಮಹಾಮಂತ್ರ. ಇದನ್ನು ನೂರ ಎಂಟು ಬಾರಿ ನೀವು ಹೇಳೋವಂಥದ್ದು. ಮತ್ತು ಕೊನೆಯದು ನಾಲ್ಕನೆಯದು ರಾಮ ರಾಮ ರಮೇತಿ ರಾಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಕೊನೆಯದು ಇನ್ನೊಂದು ಬಾರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ರಾಮ ರಾಮ ರಾಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಹೀಗೆ ಈ ನಾಲ್ಕು ಮಂತ್ರಗಳನ್ನ ನಿಮ್ಮ ಇಚ್ಛಾನುಸಾರ ಹೇಳ್ಕೊಳ್ಳಿ. ಯಾವುದೇ ಆದ್ರೂ ನೂರ ಎಂಟು ಬಾರಿ ಹೇಳಿ ಸಂಕಲ್ಪ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ದೇವರ ಆಶೀರ್ವಾದ ನಮಗೆ ನಿಮಗೆ ಎಲ್ಲ ಸಿಗಲಿ, ಪ್ರಭು ವಿಷ್ಣುವಿನ ಆಶೀರ್ವಾದ ಅಂತ ಹೇಳ್ತಾ ಇದ್ದೀನಿ. ಮತ್ತು ನೀವು ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ನಾನು ಸಿಗ್ತೀನಿ ವೀಕ್ಷಕರೇ. ನಮಸ್ತೆ.